ಮನ್ಯಾಗ ನಾಲ್ಕೈದು ದನಗಳು ಕಟ್ಕೊಂಡವಿ, ತಟ್ಟುಗಳಿದ್ರೆ ತಟ್ಟಿ ನೀರಿಲ್ಲ ಸರ್. ನಾವ್ ಮತ್ತೆ ಈಗ ನೀರ್ ಬಿಟ್ರೆ ಮತ್ತೆ ಸಾಯಂಕಾಲ ತನಕ ನಮಗೆ ನೀರಿಲ್ಲ.
ಕರೆಂಟಿಂದಂತೂ ತುಂಬಾ ಸಮಸ್ಯೆ ಸರ್. ಓಟ್ ಕೇಳಕ್ ಮಾತ್ರ ಬರ್ತಾರೆ, ಅದು ಬಿಟ್ರೆ ಬೇರೆ ಟೈಮಲ್ಲಿ ಯಾರು ಬಂದಿಲ್ಲ ಸರ್.
ಮಾಡ್ತಾರೆ, ಹೇಳ್ತೀವಿ ಮಾಡ್ತೀವಿ ಅಂತಾರೆ, ಮಾಡಲ್ಲ.
2000 ಕೊಡ್ತಾ, 2000 ಎದಕ್ಕಾಗ ಸರ್? ಎದಕ್ಕಾಕತ್ತಿ? ಈ ಸಕ್ಕರೆ ಏನ್ ರೇಟ್ ಐತೆ, ಎಣ್ಣೆ ಏನ್ ರೇಟ್ ಐತೆ ನೋಡ್ರಿ ಸರ್. 2000 ರೂಪಾಯಿ ಬಂದ್ರೆ ಬರೋರಿ ಬರ್ತತಿ, ಬರ್ಲಿಲ್ದವ್ರಿಗೆ ಇಲ್ಲ.
2000 ಕೊಟ್ಟರು, ಈಗ ಅಲ್ಲಿ ಮತ್ತೆ 4 ರೂಪಾಯಿ ರೇಟ್ ಮಾಡಿದ್ರು. ಒಂದು ಪ್ಯಾಕೆಟ್ ಹಾಲು 4 ರೂಪಾಯಿ ಜಾಸ್ತಿ ಆದ್ರೆ ಒಬ್ಬ ಮನುಷ್ಯನಿಂದ ಒಬ್ಬ ಮನೆಯಿಂದ 4 ರೂಪಾಯಿ ಕಿತ್ಕಂದ್ರೆ 2000 ರೂಪಾಯಿ ಜಾಲಿ. ಹೌದಾ? ಅಲ್ಲೇ ಹೋತ.
ಸರ್, ನೀರು ಕಮ್ಮಿ ಆಗಿದೆ ಅಂದ್ರೆ ಈ ಥರ ಆಗ್ತಿದೆ. ಬಟ್ ನೀರು ಕರೆಕ್ಟಾಗಿ ಬಿಡ್ತಿಲ್ಲ, ಯಾವಾಗ ಒಂದ್ಸತಿ ಬಿಡ್ತಾರೆ. ಇವೆಲ್ಲ ಕಲೆಕ್ಷನ್ ಅದಾವ, ನೀರು ಬಿಟ್ಟಿಲ್ಲ ಇವಕ್ಕೆ. ಬೀದಿ ಬೀದಿನಲ್ಲಿ ಇದಾವಲ್ಲ ಮನೆ ಮನೆ, ಅದಕ್ಕೆ ಕಲೆಕ್ಷನ್ ನೀರು ಬಿಟ್ಟಿಲ್ಲ. ಅವಾಗ ಅವಾಗ ಬಿಡ್ತಿದ್ರು, ಇವಾಗ ಯಾಕೆ ಬಿಡ್ತಿಲ್ಲ.
ಮನೆ ಮನೆ ಗಂಗೆ ಅದು ನೆಲ್ಲಿಗಳು ಹಾಕಿದಾರೆ, ಎಲ್ಲ ತಗೊಂಡ್ರೆ ನೀರು ಬರ್ತಲ್ಲ.
ಮನ್ಯಾಗ ನಾಲ್ಕೈದು ದನಗಳು ಕಟ್ಕೊಂಡವಿ, ತಟ್ಟುಗಳಿದ್ರೆ ತಟ್ಟಿ ನೀರಿಲ್ಲ ಸರ್. ನಾವ್ ಮತ್ತೆ ಈಗ ನೀರ್ ಬಿಟ್ರೆ ಮತ್ತೆ ಸಾಯಂಕಾಲ ತನಕ ನಮಗೆ ನೀರಿಲ್ಲ. ಈಗ ನೋಡಿ ದಬ್ಕೊಂಡು ಹೋಗ್ಬೇಕು, ಮಕ್ಳು ಮರಿ ಹೊಲಗಳಿಗೆ ಹೋಗಿದ್ದಾರೆ.
ಊರಲ್ಲಂದ್ರೆ ತುಂಬಾ ನೀರಿನ ಸಮಸ್ಯೆಗಳಿದಾವೆ ಸರ್. ಸರಿಯಾಗಿ ನೀರ್ ಬರೋದಿಲ್ಲ, ಸರಿಯಾಗಿ ನೀರಂತೂ ಬಿಡೋದೇ ಇಲ್ಲ. ಇಲ್ಲಿ ಬಂದ್ರೂ ಇಷ್ಟೇ ಸಣ್ಣಕ್ ಬರ್ತವೆ, ಅದನ್ನು ಬೇಗನೆ ಆಫ್ ಮಾಡ್ತಾರೆ. ಕರೆಂಟಿಂದಂತೂ ತುಂಬಾ ಸಮಸ್ಯೆ ಸರ್. ಓಟ್ ಕೇಳಕ್ ಮಾತ್ರ ಬರ್ತಾರೆ, ಅದು ಬಿಟ್ರೆ ಬೇರೆ ಟೈಮಲ್ಲಿ ಯಾರು ಬಂದಿಲ್ಲ ಸರ್.
ಪಿನ್ನು ನೋಡಿದರೆ, ಎಲ್ಲರೂ ನೋಡಿದರೆ ಓಟ್ ಕೇಳಕ್ ಬರ್ತಾರೆ. ಬರ್ತೀನಿ, ನಮಸ್ಕಾರ, ಆಯ್ತಪ್ಪ, ಬರ್ತೇನೆ ಬರ್ತೇನೆ, ಮಾಡ್ತೇನೆ, ಸರಿ ಬರ್ತೇನಪ್ಪ, ಬರ್ತೇನೆ, ಮಾಡ್ತೇನೆ. 2000 ಅನುಕೂಲ ಆಕತ್ತ ಅಂದ್ರೆ ಮನೆ ಮಕ್ಳಿರ್ತಾರೆ, ಸಂತೆ ಕೂಲಿಲ್ಲ, ಮಳೆಗಾಲ ಕಡಿಮೆ ಕಡಿಮೆ, ಎಲ್ಲ ತೋಟಗಳು ಮಾಡ್ಕೊಂಡಾರೆ, ಕೂಲಿ ಕರಿಯರಿಲ್ಲ.
ಡೋಂಗಿ ಮಲೇರಿಯಾ ಬಂದು ಈಗಲೂ ನನ್ನ ಮಗನ ಅಡ್ಮಿಟ್ ಮಾಡ್ತಾ ಇದೀನಿ. ಏನ್ ಸ್ವಚ್ಛತೆನೇ ಇಲ್ಲ. 2 ದಿವಸ JCB clean ಮಾಡ್ತಾರೆ, ಬಿಡ್ತಾರೆ ಸರ್. ಮನುಷ್ಯರು ಯಾವತ್ತೂ ಕ್ಲೀನ್ ಮಾಡಂಗಿಲ್ಲ. 2000 ಕೊಡ್ತಾ, 2000 ಎದಕ್ಕಾಗ ಸರ್? ಎದಕ್ಕಾಕತ್ತಿ? ಈ ಸಕ್ಕರೆ ಏನ್ ರೇಟ್ ಐತೆ, ಎಣ್ಣೆ ಏನ್ ರೇಟ್ ಐತಿ ನೋಡ್ರಿ ಸರ್. 2000 ರೂಪಾಯಿ ಬಂದ್ರೆ ಬರೋರಿ ಬರ್ತತಿ, ಬರ್ಲಿಲ್ದವ್ರಿಗೆ ಇಲ್ಲ.
ಒಂದು ತಿಂಗಳಿಗೆ 24,000 ಒಬ್ನಿಗೆ ಕೊಡ್ತದಾರೆ. ಎಲ್ಲಿಂದ ಬರ್ತದ ಅಭಿವೃದ್ಧಿ ಮಾಡಕ್ಕೆ? ತಿಂಗಳಿಗೆ 24,000 ಕೊಡ್ತಾರ ಒಬ್ಬ ಮನುಷ್ಯನಿಗೆ. ಇತ್ತಿಂದ 40 ರೂಪಾಯಿ ಚಾರ್ಜ್ ದಾವಣಗೆರೆಗೆ, ಅತ್ತಿಂದ 40. ನಮಗೆ ಸೀಟೇ ಇಲ್ಲ ಗಂಡು ಮಕ್ಕಳಿಗೆ. ಅಲ್ಲಿ ಯಾರಿಗೆ ಬೇಕು ಹೇಳು ಅವೆಲ್ಲ.
2000 ಕೊಟ್ರೆ ಅನುಕೂಲ ಆಗಲ್ಲ ಮನೆ ಕೆಲಸಕ್ಕೆಲ್ಲ.
ಅವ್ನು ಪೈಚರಣ 2000ದಿಂದ ಆ 2000 ಇರೋದಕ್ಕೆ ದರಿದ್ರ ಇರ್ತಿರೋದು ನನಗೆ. ಇಲ್ಲದ್ರೆ ಈಗ ಯಾರ್ತಕಾರ ಹೋಗ್ಬಿಡ್ತಿದ್ದೆ ಅದೇ 2000ಕ್ಕೆ.
2000 ಕೊಟ್ಟರು, ಈಗ ಅಲ್ಲಿ ಮತ್ತೆ 4 ರೂಪಾಯಿ ರೇಟ್ ಮಾಡಿದ್ರು. ಒಂದು ಪ್ಯಾಕೆಟ್ ಹಾಲು 4 ರೂಪಾಯಿ ಜಾಸ್ತಿ ಆದರೆ ಒಬ್ಬ ಮನುಷ್ಯನಿಂದ ಒಬ್ಬ ಮನೆಯಿಂದ 4 ರೂಪಾಯಿ ಕಿತ್ಕಂದ್ರೆ 2000 ರೂಪಾಯಿ ಜಾಲಿ. ಹೌದಾ? ಅಲ್ಲೇ ಹೋತ.
ಏನು ಕೆಲಸ ಯಾವ ಅಭಿವೃದ್ಧಿ ಆಗಿಲ್ಲ
ಸರ್. ಬರ್ತಾರೆ, ಹೋಗ್ತಾರೆ, ಯಾರು ಸತ್ರು ಬರ್ತಾರೆ. ಆ ವಿಚಾರಕ್ಕೆ ಬರೋಕ್ಕೆ ಜನನಾಗಿ ಇದ್ದಾರೆ, ಕೆಲಸ ಆಗ್ತಾ ಇಲ್ಲ. ಯಾಕಂದ್ರೆ ಇರೋ ದುಡ್ಡೆಲ್ಲ ಸರ್ಕಾರದಲ್ಲಿ ಗ್ಯಾರಂಟಿಯಾಗಿ ಕೊಟ್ಟರೆ ಅವ್ರು ಹೆಣ್ಮಕ್ಳಿಗೆ ಕೇಳಿಲ್ಲ, ಬಸ್ಸಿನ ಕೇಳಿಲ್ಲ. ಯಾರಿಗೆ ಬೇಕು ಇವ್ರು 2000 ಕೊಡೋದಾಗ್ಲಿ, ಬಸ್ ಚಾರ್ಜ್ ಮಾಡೋದಾಗ್ಲಿ?